shobha karandlaje ಮಹಾ ಎಡವಟ್ಟು, ಪ್ರಶ್ನೆ ಮಾಡ್ತಿಲ್ಲವೇಕೆ ಮಾಧ್ಯಮಗಳು? ಜನರನ್ನ ಮೂರ್ಖರನ್ನಾಗಿಸುತ್ತಿದೆಯಾ BJP? ಕೇಂದ್ರ ಸಚಿವೆ shobha karandlaje ಮಹಾ ಎಡವಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ರಾಜ್ಯದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಈ ಬಗ್ಗೆ ಸುದ್ದಿಯನ್ನೇ ಬಿತ್ತರಿಸುತ್ತಿಲ್ಲವೇಕೆ? ಕೇಂದ್ರದಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆನೆ ಜಗತ್ತು ಕಣ್ಣು ಬಿಟ್ಟಿದ್ದ. ಕಳೆದ 10 ವರ್ಷಗಳಿಂದ ಮಾತ್ರವೇ ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದೆಯಾ? BJP ನಾಯಕರು ಜನರನ್ನ ಮೂರ್ಖರನ್ನಾಗಿಸುತ್ತಿದ್ದಾರಾ? ಅಷ್ಟಕ್ಕೂ ಕೇಂದ್ರ ಸಚಿವೆ shobha karandlaje ಅವರ ಎಡವಟ್ಟು ಹೇಳಿಕೆ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
भारत ओलंपिक में जाते थे पहले, बट मेडल का लिस्ट में हम नहीं रहते थे। पिछले 10 साल में मोदी जी का सरकार इसमें काम किया, क्रीड़ालुओं को मदद देने का काम शुरू किया। अभी मुझे बहुत अच्छा लग रहा है। पहली मेडल भारत का एक महिला, एक लड़की ने लिया।
ಕೇಳಿದ್ರಲ್ವಾ ಕೇಂದ್ರ ಸಚಿವೆ shobha karandlaje ಅವರು ಹೇಳಿದ್ದನ್ನ? ಈ ದೇಶದಲ್ಲಿ ಯಾರಿಗೂ ಗೊತ್ತಿಲ್ಲದ ಒಂದು ಮಹಾನ್ ಸತ್ಯವನ್ನ ಹೇಳಿದ್ದಾರೆ. 2014ಕ್ಕೂ ಮೊದಲು ನಮ್ಮ ದೇಶ ಒಲಿಂಪಿಕ್ಸ್ ನಲ್ಲಿ ಸ್ಪರ್ಧಿಸುತ್ತಿತ್ತು, ಆದ್ರೆ ಭಾರತ ಮೆಡಲ್ ಲಿಸ್ಟ್ ನಲ್ಲಿ ಇರ್ತಾನೆ ಇರ್ಲಿಲ್ವಂತೆ. ಮೋದಿ ಸರ್ಕಾರ ಬಂದ ಮೇಲೆ ಒಲಿಂಪಿಕ್ಸ್ ನಲ್ಲಿ ಭಾರತ ಪದಕಗಳನ್ನ ಗೆಲ್ತಿದೆಯಂತೆ.
भारत ओलंपिक में जाते थे पहले, बट मेडल का लिस्ट में हम नहीं रहते थे।
ಅಬ್ಬಬ್ಬಾ, shobha karandlaje ಅವರೇ, ಇದೇನ್ ಸತ್ಯ ಹೇಳ್ಬಿಟ್ರಿ ನೀವು? ನೀವು ಹೇಳಿದ್ದನ್ನ ದೇಶದ ದಡ್ಡರು, ಏನು ಗೊತ್ತಿಲ್ಲದ ಅಂಧ ಭಕ್ತರು ನಂಬ್ತಾರೇನೋ? ಆದ್ರೆ ವಿದ್ಯಾವಂತರು ನಿಮ್ಮ ಮಾತನ್ನ ಕೇಳಿ ಮುಸಿ ಮುಸಿ ನಗ್ತಿದ್ದಾರೆ. ನೀವು ಹೇಳೋದ್ ನೋಡಿದ್ರೆ 2014ಕ್ಕಿಂತ ಮೊದಲು ಭಾರತ ಅಂಧಕಾರದಲ್ಲಿ ಮುಳುಗಿ ಹೋಗಿತ್ತು. ಕರೆಂಟ್ ಇರ್ಲಿಲ್ಲ, ಟೆಲಿಫೋನ್ ಇರ್ಲಿಲ್ಲ, ಇಂಟರ್ನೆಟ್ ಇರ್ಲಿಲ್ಲ, ಟಿವಿ, ವಿಮಾನ, ಹೆಲಿಕಾಪ್ಟರ್ ಏನು ಇರ್ಲಿಲ್ಲವೇನೋ ಅನ್ನೋ ರೀತಿ ಇದೆ. ದೇಶಕ್ಕೆ ಮೋದಿ ಪ್ರಧಾನಿಯಾದ್ಮೇಲೆ ಎಲ್ಲವೂ ಬಂತ. ಮೋದಿ ಅವರಿಂದಲೇ ಭಾರತ ಅಭಿವೃದ್ಧಿ ಹಾದಿಯಲ್ಲಿ ಮುನ್ನುಗ್ಗಿ ಸಾಗುತ್ತಿದೆಯಾ ಅನ್ನೋ ಅನುಮಾನ ಮೂಡುವಂತೆ ಮಾಡ್ತಿದೆ. ನಿಮ್ಮ ಮಾತುಗಳನ್ನ ಕೇಳಿದ್ರೆ ನಟ ಉಪೇಂದ್ರರ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋ ಸಾಂಗ್ ನೆನಪಾಗುತ್ತೆ. ಆ ಹಾಡಿನಲ್ಲಿ ಒಂದು ಲೈನ್ ಬರುತ್ತೆ, ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು, ನಾನು ಕಣ್ಬಿಟ್ಟ ಮೇಲೇನೆ ಆ ಸೂರ್ಯಚಂದ್ರರು ಹುಟ್ಟಿದ್ದು ಅನ್ನೋ ಸಾಲು ಬರುತ್ತೆ. ನೀವು ಹೇಳೋದನ್ನ ಕೇಳಿದ್ರೆ ಮೋದಿ ಪ್ರಧಾನಿ ಆಗೋದಕ್ಕೂ ಮೊದಲು ದೇಶದಲ್ಲಿ ಏನು ಸಾಧನೆಯೇ ಆಗಿರ್ಲಿಲ್ವಾ? ಭಾರತ ಒಲಿಂಪಿಕ್ಸ್ ನಲ್ಲಿ ಪದಕಗಳನ್ನೇ ಗೆದ್ದಿರ್ಲಿಲ್ವಾ? ನಿಮ್ಮ ಮೋದಿ ಮತ್ತು BJP ಸರ್ಕಾರವನ್ನ ಹೊಗಳಿಕೊಳ್ಳಿ ತಪ್ಪಿಲ್ಲ, ಆದ್ರೆ ಜಂಬ ಕೊಚ್ಚಿಕೊಳ್ಳೋದಕ್ಕೂ ಒಂದು ಲಿಮಿಟ್ ಇರುತ್ತಲ್ವಾ? ಜಂಬ ಕೊಚ್ಚಿಕೊಳ್ಳೋಕೆ ಹೋಗಿ ಇಂಥ ಹಸಿ ಹಸಿ ಬಂಡಲ್ ಬಿಡೋದು ಎಷ್ಟು ಸರಿ? ಸದ್ಯ shobha karandlaje ಅವರು ಬಿಡ್ತಾ ಇರೋ ಈ ಬಂಡಲ್ ಮಾತುಗಳ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಷ್ಟೇ ಅಲ್ಲ, 2008ರ ಬೀಜಿಂಗ್ ಒಲಿಂಪಿಕ್ಸ್ ನಲ್ಲಿ ಶೂಟಿಂಗ್ ನಲ್ಲಿ ಅಭಿನವ್ ಬಿಂದ್ರಾ ಚಿನ್ನದ ಪದಕ ಗೆದ್ದಿದ್ರು. ಅದೇ ರೀತಿ ಕುಸ್ತಿಯಲ್ಲಿ vijayendra ಸಿಂಗ್ ಮತ್ತು ಸುಶೀಲ್ ಕುಮಾರ್ ಕಂಚಿನ ಪದಕಗಳನ್ನ ಗೆದ್ದಿರ್ಲಿಲ್ವಾ? ಆಗ ಮೋದಿ ಪ್ರಧಾನಿಯಾಗಿದ್ರ ಅಂತೇಳಿ ನೆಟ್ಟಿಗರು ತರಾಟೆಗೆ ತಗೊಂತಿದ್ದಾರೆ. ಜೊತೆಗೆ 2012ರ ಲಂಡನ್ ಒಲಿಂಪಿಕ್ಸ್ ನಲ್ಲಿ ಭಾರತ ಒಟ್ಟು 6 ಪದಕಗಳನ್ನ ಗೆದ್ದಿತ್ತು. ಅದನ್ನ ಕೇಂದ್ರ ಸಚಿವೆ shobha karandlaje ಅವರು ಮರೆತು ಹೋಗಿದ್ದಾರಾ ಅಥವಾ ಅಜ್ಞಾನದಿಂದ ಅಂಧಕಾರದಲ್ಲಿ ಮುಳುಗಿ ಹೋಗಿದ್ದಾರಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಇನ್ನ ಪ್ರಧಾನಿ ಮೋದಿ ಅವರು ಕೂಡ ಗೆದ್ದ ಭಾರತದ ಕ್ರೀಡಾಪಟುಗಳಿಗೆ ಮೆಚ್ಚುಗೆಯನ್ನ ಸೂಚಿಸುತ್ತಿದ್ದಾರೆ. T20 cricket ವಿಶ್ವಕಪ್ ಗೆದ್ದ ಭಾರತ ತಂಡವನ್ನು ಆತ್ಮೀಯವಾಗಿ ಮೋದಿ ಬರಮಾಡಿಕೊಂಡಿದ್ರು. ಅದೇ ರೀತಿ ಈ ಸಲದ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕ ಗೆದ್ದ ಮನು ಬಾಕರ್ ಅವರಿಗೂ ಪ್ರಧಾನಿ ಮೋದಿ ಪ್ರಶಂಸೆ ವ್ಯಕ್ತಪಡಿಸಿದ್ರು. ದೇಶದ ಪ್ರಧಾನಿಯಾಗಿ ಕ್ರೀಡಾಪಟುಗಳ ಸಾಧನೆಗೆ ಮೆಚ್ಚುಗೆ ಸೂಚಿಸೋದ್ರಲ್ಲಿ ಅರ್ಥ ಇದೆ. ಆದ್ರೆ ಕಳೆದ ವರ್ಷ BJP ಸಂಸದ, ಕುಸ್ತಿ ಫೆಡರೇಷನ್ ಮುಖ್ಯಸ್ಥರಾಗಿದ್ದ ಬ್ರಿಜ್ ಭೂಷಣ್ ಸಿಂಗ್ ಅವರ ವಿರುದ್ಧ ಮಹಿಳಾ ಕುಸ್ತಿ ಪಟುಗಳು ಲೈಂಗಿಕ ಕಿರುಕುಳದ ಆರೋಪ ಮಾಡಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು.
ಆನಂತರ 2023ರ ಏಪ್ರಿಲ್ 28ರಂದು 2 ಎಫ್ಐಆರ್ಗಳನ್ನು ದಾಖಲಿಸಿದ್ರು. ಅಪ್ರಾಪ್ತ ಬಾಲಕಿಯೊಂದಿಗಿನ ಲೈಂಗಿಕ ಕಿರುಕುಳದ ವಿಷಯದಲ್ಲಿ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಪೋಸ್ಕೋ ಅಡಿಯಲ್ಲಿ ಒಂದು ಎಫ್ಐಆರ್ ಕೂಡ ದಾಖಲಾಗಿತ್ತು. ಇತರ ದೂರುದಾರರೊಂದಿಗೆ ಲೈಂಗಿಕ ಕಿರುಕುಳಕ್ಕಾಗಿ ಮತ್ತೊಂದು ಎಫ್ಐಆರ್ ದಾಖಲಿಸಲಾಗಿತ್ತು. ಆದ್ರೆ BJP ಸಂಸದ ಬ್ರಿಜ್ ಭೂಷಣ್ ಸಿಂಗ್ ಬಂಧನವಾಗಿರ್ಲೇ ಇಲ್ಲ. ಹೋಗ್ಲಿ, ಮಹಿಳಾ ಕುಸ್ತಿಪಟುಗಳು ಅವರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ತಿಂಗಳುಗಳ ಗಟ್ಟಲೆ ದಿಲ್ಲಿಯಲ್ಲಿ ಪ್ರತಿಭಟನೆ ಮಾಡಿದ್ರು. ಆದ್ರೆ ಪ್ರಧಾನಿ ಮೋದಿ ಭಾರತಕ್ಕೆ ಕುಸ್ತಿಯಲ್ಲಿ ಪದಕಗಳನ್ನ ಗೆದ್ದು ಕೊಟ್ಟಿದ್ದ ಆ ಮಹಿಳಾ ಕುಸ್ತಿಪಟುಗಳ ಕಣ್ಣೀರ ಕಥೆಯನ್ನ ಕೇಳೋಕೆ ಅದ್ಯಾಕೆ ಮುಂದಾಗಿರ್ಲಿಲ್ಲ? ಪೋಸ್ಕೋ ಪ್ರಕರಣ ದಾಖಲಾಗಿದ್ರು BJP ಸಂಸದರಾಗಿದ್ದ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಅದ್ಯಾಕೆ ಕ್ರಮ ತೆಗೆದುಕೊಂಡಿರ್ಲಿಲ್ಲ? ದೇಶಕ್ಕೆ ಪದಕಗಳನ್ನ ತಂದುಕೊಟ್ಟ ಕ್ರೀಡಾಪಟುಗಳನ್ನ ಕೇಂದ್ರ ಸರ್ಕಾರ ನಡೆಸಿಕೊಂಡ ಅಂದಿನ ರೀತಿಯನ್ನ ನೋಡಿದ್ರೆ ಇಂದು ಪ್ರಧಾನಿ ಮೋದಿ ಮಾಧ್ಯಮಗಳಲ್ಲಿ ಕೇವಲ ಬಿಟ್ಟಿ ಪ್ರಚಾರಕ್ಕಾಗಿ ಮಾತ್ರವೇ ಗೆದ್ದ ಕ್ರೀಡಾಪಟುಗಳಿಗೆ ಮೆಚ್ಚುಗೆ ಸೂಚಿಸುತ್ತಿದ್ದಾರಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಕೇಂದ್ರ ಸಚಿವೆ shobha karandlaje ಅವರು ಪುಂಗುತ್ತಿರುವ ಹಸಿ ಹಸಿ ಸುಳ್ಳುಗಳು ದೇಶದ ಗಮನ ಸೆಳೆಯುತ್ತಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮಾತ್ರ BJP ಗೆ ನೆಗೆಟಿವ್ ಆಗೋ ಸುದ್ದಿಯನ್ನ ಪ್ರಸಾರ ಮಾಡ್ತಾನೆ ಇಲ್ಲ. ಯಾಕೆ? ದೇಶದ ಜನರನ್ನ ಕೇಂದ್ರ ಸಚಿವೆ shobha karandlaje ಕುರಿಗಳು ಅಂತ ಭಾವಿಸಿದ್ದಾರಾ? 2014ಕ್ಕೂ ಮೊದಲು ಭಾರತ ಒಲಿಂಪಿಕ್ಸ್ ನಲ್ಲಿ ಪದಕಗಳನ್ನೇ ಗೆದ್ದಿರ್ಲಿಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.